ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, ಇವತ್ತು 3:30ಗೆ ಸರಿಯಾಗಿ ಜೈಪುರ್ ಸ್ಟೇಡಿಯಮ್ಮಲ್ಲಿ RCB vs RR, ಅಂದರೆ ರಾಜಸ್ಥಾನ ವರ್ಸಸ್ ಬೆಂಗಳೂರು ತಂಡಗಳು ಮುಖಾಮುಖಿಯಾಗಿ ಪಂದ್ಯ ನಡೀತು. ಇದರಲ್ಲಿ RCB ತಂಡ ಸುಮಾರು 9 ವಿಕೆಟ್ಗಳ ಅಂತರದಲ್ಲಿ ಗೆದ್ದಿದೆ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಆ ಒಂದು ಪಂದ್ಯದ ಒಂದು ಸಾರಾಂಶವನ್ನು ನೋಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲಿಗೆ ಟಾಸ್ ಗೆದ್ದಂತಹ ರಜತ್ ಪಟಿದಾರ್ ಪಡೆ ಬೌಲಿಂಗ್ ಮಾಡುವುದಕ್ಕೆ ನಿರ್ಧಾರ ಮಾಡುತ್ತೆ. ನಿಜಕ್ಕೂ ಕೂಡ ಒಳ್ಳೆಯ ಡಿಸಿಷನ್. ಯಾಕಂದರೆ ಆ ಪಿಚ್ಚು ತುಂಬ ಸ್ಲೋ ಇದೆ. ಸೊ ಅದು ಪಿಚ್ಚು ಸ್ಲೋ ಇರುವಂತಹ ಕಾರಣ ಚೇಸಿಂಗ್ಗೆ ತುಂಬ ಅನುಕೂಲ ಆಗುತ್ತೆ ಅನ್ನೋದು ಅವರಿಗೆ ಗೊತ್ತಿತ್ತು. ಆದ್ದರಿಂದ ಈ ಡಿಸೈಡ್ ಮಾಡಿದ್ರು. ಬ್ಯಾಟಿಂಗ್ಗೆ ಇಳಿದಂತಹ ಸಂಜು ಸ್ಯಾಮ್ಸನ್ ಪಡೆ 173 ರನ್ಗಳನ್ನ ಕಲೆ ಹಾಕ್ತು. 20 ಓವರ್ಗಳಲ್ಲಿ 4 ವಿಕೆಟ್ ನಷ್ಟಕ್ಕೆ 170 ರನ್ಗಳನ್ನ ಕಲೆ ಹಾಕ್ತು. ನೋಡಿ ಸ್ನೇಹಿತರೆ, ಇಲ್ಲಿ ಏನು ಅರ್ಥ ಮಾಡ್ಕೋಬೋದು ಅಂದರೆ, ಹೋಗಿರೋದು 4 ವಿಕೆಟು, 20 ಓವರ್ ಆಡಿದ್ದಾರೆ, ಬಟ್ ಹೊಡೆದಿರೋದು ಬರೀ 173 ರನ್. ಸೊ ನಮ್ಮ ಬೌಲರ್ಗಳ ಪಾತ್ರ ಎಷ್ಟು ಇದೆ ಅನ್ನೋದು ಇಲ್ಲಿ ಗೊತ್ತಾಗುತ್ತೆ ಸ್ನೇಹಿತರೆ. ಇದನ್ನು ಬೆನ್ನಟ್ಟಲು ಬಂದಂತಹ ನಮ್ಮ RCB 17.3 ಓವರ್ಗಳಲ್ಲಿ ಕೇವಲ ಒಂದು ವಿಕೆಟನ್ನು ಕಳ್ಕೊಂಡು 175 ರನ್ನನ್ನು ಹೊಡಿತು ಸ್ನೇಹಿತರೆ. ಸ್ನೇಹಿತರೆ, RCB ಗೆದ್ದು ಬೀಗಿದೆ. ಪಂದ್ಯದ ಸಾರಾಂಶ ಹೇಗಿತ್ತು ಅಂತ ನೋಡೋದಾದರೆ, ಸಂಜು ಸ್ಯಾಮ್ಸನ್ ಪಡೆ ಬಂದಿದ್ದು 6.5 ಓವರ್ಗಳಲ್ಲಿ 49 ರನ್ಗೆ ಸಂಜು ಸ್ಯಾಮ್ಸನ್ ಔಟ್ ಆಗ್ತಾರೆ. ಪಂದ್ಯ ಸಾಗ್ತಾ ಇತ್ತು. 6 ಓವರ್ 5 ಬಾಲ್ ಆಗಿತ್ತು. 49 ರನ್ಗೆ ಒಂದು ವಿಕೆಟ್ ಬೀಳ್ತು. ಮತ್ತು ರಯಾನ್ ಪರಾಗ್ ಅವರು ಕ್ರೀಸ್ಗೆ ಬರ್ತಾರೆ. ಅವರು ಕೂಡ 105 ರನ್ಗಳಿಗೆ ಔಟ್ ಆಗ್ತಾರೆ 13.2 ಓವರ್ಗಳಲ್ಲಿ. ಮತ್ತು ಜೈಸ್ವಾಲ್ ಅವರು ಕ್ರೀಸ್ಗೆ ಬರ್ತಾರೆ. ಜೈಸ್ವಾಲ್ ಅವರು ಕ್ರೀಸ್ಗೆ ಬರೋದಲ್ಲ, ಸ್ಟಾರ್ಟಿಂಗೇ ಬಂದಿರ್ತಾರೆ. ಅವರು 126 ರನ್ ಆಗಿದ್ದಾಗ ಮೂರನೇ ವಿಕೆಟ್ ಬೀಳುತ್ತೆ. ಮತ್ತು ಹೆಟ್ಮಯರ್ ಅವರು 169 ರನ್ ಆಗಿದ್ದಾಗ ಔಟ್ ಆಗ್ತಾರೆ ಸ್ನೇಹಿತರೆ, 19.5 ಓವರ್ಗಳಲ್ಲಿ. ಮತ್ತು RCB ಕಡೆ ಬಿದ್ದಿರೋದೊಂದೇ ವಿಕೆಟ್, ಫಿಲ್ ಸಾಲ್ಟ್ ಅವರ ವಿಕೆಟ್. 92 ರನ್ ಆಗಿದ್ದಾಗ ಫಿಲ್ ಸಾಲ್ಟ್ ಔಟ್ ಆದರು. ಸ್ನೇಹಿತರೆ, ಬನ್ನಿ, ಎರಡೂ ಕಡೆ ಬಲ ಬಲ ಯಾರ್ಯಾರು ಎಷ್ಟೆಷ್ಟು ಹೊಡೆದ್ರು ಅನ್ನೋದನ್ನು ನೋಡ್ತಾ ಹೋಗೋಣ ಸ್ನೇಹಿತರೆ. ಮೊದಲಿಗೆ RR ಕಡೆ, ರಾಜಸ್ಥಾನ್ ರಾಯಲ್ಸ್ ಕಡೆ ಯಶಸ್ವಿ ಜೈಸ್ವಾಲ್ ಅವರು 75 ರನ್ಗಳನ್ನ ಹೊಡೆದಿದ್ದಾರೆ 47 ಬಾಲ್ಗಳಲ್ಲಿ. ಸಂಜು ಸ್ಯಾಮ್ಸನ್ ಅವರು 19 ಬಾಲ್ಗಳಲ್ಲಿ 15 ರನ್ ಹೊಡೆದಿದ್ದಾರೆ. ತುಂಬಾ ಲಾಸು ಸ್ನೇಹಿತರೆ ಇದು. ಸಂಜು ಸ್ಯಾಮ್ಸನ್ ಈ ರೀತಿಯಾದಂತಹ ಆಟಗಾರ ಅಲ್ಲ. 19 ಬಾಲ್ಗಳಲ್ಲಿ ಹೆಚ್ಚು ಕಮ್ಮಿ ಒಂದು 46 ಹೊಡಿಬೇಕಿತ್ತು. ಸೊ ನೋಡಿ ಎಷ್ಟು ಹೊಡೆದಿದ್ದಾರೆ. ರಯಾನ್ ಪರಾಗ್ ಅವರು 22 ಬಾಲ್ಗಳಲ್ಲಿ 30 ರನ್ನನ್ನು ಹೊಡೆದಿದ್ದಾರೆ. ಧ್ರುವ್ ಜೂರಲ್ ಅವರು 23 ಬಾಲ್ಗಳಲ್ಲಿ 35 ರನ್ನನ್ನು ಹೊಡೆದಿದ್ದಾರೆ. ಶಿಮ್ರಾನ್ ಹೆಟ್ಮಯರ್ ಅವರು ನಮ್ಮ ex RCB player 8 ಬಾಲ್ಗೆ 9 ರನ್ ಹೊಡೆದಿದ್ದಾರೆ. ನಿತೀಶ್ ರಾಣಾ 4 ರನ್ನನ್ನು ಹೊಡೆದಿದ್ದಾರೆ ಸ್ನೇಹಿತರೆ. ಅದೇ ಒಂದು ಬಾಲಿಗೆ 4 ರನ್ ಹೊಡೆದಿದ್ದಾರೆ ನಿತೀಶ್ ರಾಣಾ. ಕೊನೆ ಬಾಲಲ್ಲಿ ಅವರು 4 ಹೊಡೆದ್ರು ನಿತೀಶ್ ರಾಣಾ. ರನ್ ಬೆನ್ನಟ್ಟಲು ಬಂದಂತಹ RCB ಪಡೆ ತುಂಬ ಚೆನ್ನಾಗಿ ಆಡ್ತು ಸ್ನೇಹಿತರೆ, ತುಂಬ ಚೆನ್ನಾಗಿ. 8 ಫಿಲ್ ಸಾಲ್ಟ್ ಅವರು 33 ಬಾಲ್ಗಳಲ್ಲಿ 65 ರನ್ ಹೊಡಿತಾರೆ. ಅದು 8.4 ಓವರ್ಗಳಲ್ಲಿ. 8.4 ಓವರ್ ಇದ್ದಾಗ RCBಯ ಮೊತ್ತ 92 ರನ್ಗಳು, ಒಂದು ವಿಕೆಟ್ ಕಳ್ಕೊಂಡಿತ್ತು. ಆಗ ಫಿಲ್ ಸಾಲ್ಟ್ ಅವರು 65 ರನ್ನನ್ನು ಹೊಡೆದು ಔಟ್ ಆಗಿರ್ತಾರೆ. ವಿರಾಟ್ ಕೊಹ್ಲಿ not out ಆಗಿ ಉಳಿತಾರೆ, 45 ಬಾಲ್ಗೆ 62. ಪಡಿಕಲ್ not out ಆಗಿ ಉಳಿತಾರೆ, 28 ಬಾಲ್ಗೆ 40 ರನ್ನು. ಸ್ನೇಹಿತರೆ, ಇದಾಗಿತ್ತು RCB RR ವಿರುದ್ಧ ನಡೆದಂತಹ ಒಂದು ಪಂದ್ಯದ ಸಾರಾಂಶ. ಇವತ್ತು ನಮ್ಮ RCB green ಜರ್ಸಿನಲ್ಲಿ ಕಣಕ್ಕಿಳಿದಿತ್ತು. ನಿಜಕ್ಕೂ ಕೂಡ ನೋಡಲಿಕ್ಕೆ ಎಷ್ಟು ಚಂದ ಇತ್ತು ಅಲ್ವಾ ಗ್ರೀನ್ ಜರ್ಸಿ. ಜೈಪುರದ ಸ್ಟೇಡಿಯಂನಲ್ಲಿ ಪಿಂಕ್ ಸಿಟಿಯಲ್ಲಿ ನಮ್ಮ ಗ್ರೀನ್ ಸಿಟಿಯ ಅಬ್ಬರ. ಗಾರ್ಡನ್ ಸಿಟಿ ಅಂತ ನಮ್ಮ ಬೆಂಗಳೂರನ್ನು ಯಾವುದು ಕರೀತಾರೆ ಅಂದರೆ ಇದಕ್ಕೇನೆ ಕರೀತಾರೆ ಸ್ನೇಹಿತರೆ. ನೋಡಿ, ಪರಿಸರಕ್ಕೆ ಅಷ್ಟು ಒತ್ತನ್ನು ಕೊಡ್ತೀವಿ ನಾವು. ಮತ್ತು ಅದು ಕೂಡ ಯಾವ ರೀತಿ ಇದೆ ಅಂತಂದರೆ ಲೆಕ್ಕ ಹಾಕ್ಕೊಳ್ಳಿ. ರಾಜಸ್ಥಾನ ಅಂದರೆ ಫುಲ್ ಆಫ್ the ಮರುಭೂಮಿ ಪ್ರದೇಶ. ಆ ಮರುಭೂಮಿ ಪ್ರದೇಶದಲ್ಲಿ ಹಸಿರು ಯುಕ್ತವಾದಂತಹ ನಮ್ಮ ಬೆಂಗಳೂರು ತಂಡ ಹೋಗಿರೋದು ನಿಜಕ್ಕೂ ಕೂಡ it is the one types of coincidence ಅಂತಲೇ ಹೇಳ್ಬೋದು ಸ್ನೇಹಿತರೆ. ಚೆನ್ನಾಗಿತ್ತು ಮ್ಯಾಚು. ನಿಮ್ಗೇನು ಅನಿಸುತ್ತೆ? RCBಗೆ ಇದೇ ರೀತಿಯಾದಂತಹ ಗೆಲುವು ಸಿಗ್ತಾನೆ ಇರಲಿ. ಮತ್ತು ಫಿಲ್ ಸಾಲ್ಟ್ ಅವ್ರ ಬಗ್ಗೆ ನಾನು ಮಾತಾಡಲೇಬೇಕು. ತುಂಬ ಚೆನ್ನಾಗಿ ಆಡಿದ್ದಾರೆ. ಮತ್ತು ಏನಾಯಿತು ಅಂತಂದರೆ ಅವರಿಗೆ ಮ್ಯಾನ್ ಆಫ್ the match ಕೂಡ ಕೊಟ್ಟಿದ್ದಾರೆ. DC ವಿರುದ್ಧ ಫಿಲ್ ಸಾಲ್ಟ್ ಅವರು ರನ್ಔಟ್ ಆಗ್ತಾರೆ. ಒಂದು ವೇಳೆ ಫಿಲ್ ಸಾಲ್ಟ್ ಅವರು ರನ್ಔಟ್ ಆಗದೇ ಇದ್ದಿದ್ದರೆ ಫಿಲ್ ಸಾಲ್ಟ್ ಅವರು ನಿಜಕ್ಕೂ ಕೂಡ ಅವತ್ತಿನ ರನ್ 200 ದಾಟಿ ಹೋಗ್ತಾ ಇತ್ತು, ನಮ್ಮ RCB ತಂಡ ಗೆಲ್ತಾ ಇತ್ತು ಸ್ನೇಹಿತರೆ. ಆದರೆ ಆಗಿದ್ದು ಆ ರೀತಿ ಆಗಲಿಲ್ಲ, ಸೋತೋಯ್ತು. ನೋಡಿ, ಒಂದೇ ಒಂದು ರನ್ಔಟ್ ಅನ್ನೋದು ಎಷ್ಟು ಡ್ಯಾಮೇಜ್ ಮಾಡಿಬಿಡುತ್ತೆ. ಇಲ್ಲದ ರನ್ನನ್ನು ಕದೀಲಿಕ್ಕೆ ಹೋಗಿದ್ರು. ಇವತ್ತು ನಮಗೆ ಭಯ ಭಯ ಒಡ್ಕೊಳ್ತಾ ಇತ್ತು, ಎಲ್ಲಿ ಫಿಲ್ ಸಾಲ್ಟ್ ಅವರು ರನ್ಔಟ್ ಆಗಿಬಿಡ್ತಾರೋ ಅಂತ. ಒಂದು ಆಪರ್ಚುನಿಟಿ ಕೂಡ ಇತ್ತು, ರನ್ಔಟ್ ಆಗೋ ಆಪರ್ಚುನಿಟಿ. ಬಟ್ ಕೇವಲ ಒಂದು ರನ್ಗೋಸ್ಕರ 6-4 ಹೊಡಿತಿದ್ದಂತಹ ಬ್ಯಾಟ್ಸ್ಮನ್ ಔಟ್ ಆಗಬಾರ್ದು ಅನ್ನೋದೇ ಒಂದು ನನ್ನ ಅಭಿಲಾಷೆ ಸ್ನೇಹಿತರೆ. ನಿಮ್ಗೇನನ್ಸುತ್ತೆ? ದಯಮಾಡಿ ತಪ್ಪದೆ ಕಾಮೆಂಟ್ ಮಾಡಿ. ನಿಮ್ಮ ಕಾಮೆಂಟ್ಗೋಸ್ಕರ ನಾನು ಕಾಯ್ತಾ ಇರ್ತೀನಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ, ಜೈ RCB.